ಇವತ್ತು ತುಮಕೂರು ತಾಲೂಕು ಮತ್ತೆ ಗುಬ್ಬಿ ತಾಲೂಕಿನ ಅಲೆಮಾರಿ ಮುಖಂಡರ ಸಭೆ ಆಗಿದೆ. ಈ ಸಭೆಯಲ್ಲಿ ಸುಮಾರು ಕುಂದುಕೊರತೆಗಳು ಜಿಲ್ಲಾಡಳಿತದಿಂದ ಬಗೆಹರಿಸ್ತಕ್ಕಂಥದ್ದಿದೆ. ಇವತ್ತು ಗುಬ್ಬಿಯ ನಮ್ಮ ಸಾತೇನಹಳ್ಳಿ ಗೇಟ್ನಲ್ಲಿರ್ತಕ್ಕಂಥ ಅಲೆಮಾರಿಗಳ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಅಮಲಾಪುರದಲ್ಲಿರ್ತಕ್ಕಂಥ ಅಲೆಮಾರಿಗಳ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ, ಇಸ್ಮಾಯಿಲ್ ನಗರ ಹಂದಿಜೋಗಿಗಳ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಒಂದು ಹೋರಾಟ ರೂಪಿಸೋದಕ್ಕೆ ಇವತ್ತು ತೀರ್ಮಾನವನ್ನು ಕೈಗೊಂಡಿರ್ತಕ್ಕಂಥದ್ದಿದೆ. ನಾವು ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಒಂದು ಜಿಲ್ಲಾಡಳಿತದ ಮುಂದೆ ಈ ಅಲೆಮಾರಿ ಸಮುದಾಯಗಳ ಕುಂದುಕೊರತೆ ಸಭೆಯನ್ನ ನಡೆಸ್ತಕ್ಕಂಥವ್ರು ಇದ್ದೀವಿ. ಮತ್ತೆ ಈ ಕುಂದುಕೊರತೆ ಸಭೆ ಆಯೋಜನೆ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಕಾರಣ ಈಗಾಗಲೇ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗದ ವರದಿ ಪ್ರಕಾರ ಒನ್ ಪರ್ಸೆಂಟ್ ಮೀಸಲಾತಿಗೆ ಒತ್ತಾಯಿಸಿ ಈಗಾಗಲೇ ದೆಹಲಿಯಲ್ಲಿ ನಿರಂತರವಾಗಿರ್ತಕ್ಕಂಥ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಒಂದು ತಾತ್ವಿಕವಾಗಿರ್ತಕ್ಕಂಥ ಅಂತ್ಯ ಸಿಗೋ ತನಕನೂ ಸಹ ಹೋರಾಟ ಮುಂದುವರಿಸ್ತಕ್ಕಂಥ ಒಂದು ಬೆಂಬಲವಾಗಿ ನಾವು ಇಲ್ಲೂ ಸಹ ನಾವು ಈಗಾಗಲೇ ಹೋರಾಟದಲ್ಲಿ ಕೈಗೊಂಡಿರ್ತಕ್ಕಂಥದ್ದಿದೆ. ನಾವು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಮಾನ್ಯ ರಾಹುಲ್ ಗಾಂಧಿ ಅವರು, ಎ I C C ಅಧ್ಯಕ್ಷರು, ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಗಮನವನ್ನ ವಹಿಸಿ ನೀವು ಕರ್ನಾಟಕ ಸರ್ಕಾರಕ್ಕೆ ಅಲೆಮಾರಿಗಳಿಗೆ ಒಂದ್ ಪರ್ಸೆಂಟ್ ಮೀಸಲಾತಿಯನ್ನ ಏನೋ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದಾರೆ, ಅದರ ಪ್ರಕಾರ ಅನುಷ್ಠಾನಗೊಳಿಸಲಿಕ್ಕೆ ಒಂದು ನಿರ್ದೇಶನವನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನೀವು ಸೂಚನೆ ಕೊಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೇನೆ ಜಿಲ್ಲಾಡಳಿತ ಇವತ್ತು ಅಲೆಮಾರಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕುಂದುಕೊರತೆಗಳೇನಿದಾವೆ ಆ ಕುಂದುಕೊರತೆಗಳನ್ನ ಬಗೆಹರಿಸ್ಬೇಕು. ಯಾಕಂದ್ರೆ ಸುಮಾರು ಜನಕ್ಕೆ ಇದುವರೆಗಾಗಿ ಸೈಟ್ಗೆ ಹಕ್ಕುಪತ್ರಗಳು ಸಿಕ್ಕಿಲ್ಲ. ಒಂದ್ ಕಡೆಗೆ ಸೈಟ್ ತೋರಿಸಿದ್ರೆ ಅದಕ್ಕೆ ಮೂಲಭೂತ ಸೌಲಭ್ಯಗಳಿಲ್ಲ. ಒಂದ್ ಕಡೆಗೆ ನಮ್ಗೆ ಭೂಮಿ ಮಂಜೂರಾತಿ ಮಾಡಿಕೊಟ್ರು ಸಹ ಆಲೆ ಎಂಟತ್ತು ವರ್ಷ ಆದ್ರೂ ಸಹ ಜನರಿಗೆ ಹಂಚಿಕೆ ಆಗಿಲ್ಲ. ಹಾಗಾಗಿ ಇವೆಲ್ಲ ಸಮಸ್ಯೆಗಳನ್ನ ಇಟ್ಕೊಂಡು ಅವ್ರಿಗೆ ವಸತಿಯನ್ನ ನಿರ್ಮಾಣ ಮಾಡಿಕೊಡ್ಬೇಕು. ಜೊತೆಲಿ ಅವರಿಗೆ ಒಂದು ಈಗಾಗಲೇ ಕಂದಾಯ ಗ್ರಾಮಗಳು ಅಂತ ಹೇಳಿ ನೀವು ಘೋಷಣೆ ಮಾಡ್ತಾ ಇದ್ದೀರಾ, ಅಲೆಮಾರಿಗಳು ವಾಸ ಮಾಡ್ತಕ್ಕಂಥ ಪ್ರದೇಶಗಳನ್ನ ಕಂದಾಯ ಗ್ರಾಮಗಳನ್ನಾಗಿ ಘೋಷಣೆ ಮಾಡಿ ಅವರಿಗೆ ಒಂದು ದಾಖಲಾತಿಗಳನ್ನ ಒದಗಿಸ್ತಕ್ಕಂಥ ಕೆಲಸವನ್ನು ಸಹ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.